ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಮ್ಮದು ಥರ್ಟೀನ್ತ್ ಇಯರ್ ವೆಡ್ಡಿಂಗ್ ಆ್ಯನಿವರ್ಸರಿ. ನಮ್ಮ ಈ ಆ್ಯನಿವರ್ಸರಿನ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ, ಎಲ್ಲಿ ಹೋಗಿದ್ವಿ ಅಂತ ನೋಡೋಣ ಈ ವ್ಲಾಗಲ್ಲಿ.
ಎಲ್ಲದಕ್ಕೂ ಕೇಕ್ ಕಟ್ ಮಾಡೋದು ಇರೋದೇ ಅವನು ಆರುಷು.
ಆರುಷ್ ಎಲ್ಲರ ಕೇಕ್ ಕಟ್ಟಿಂಗಲ್ಲೂ ಇರ್ತಾನೆ.
ಹಾಂ,
You thank you.
ಊಟ ಅಷ್ಟಿತ್ತು,
ಎಲ್ಲಿಗೆ ಹೊಡ್ತಾ ಇರೋದಕ್ಕ ಈಗ?
ನಾನು ತಿನ್ನಿಸ್ತೀನಿ ಬನ್ನಿ. ಗೊತ್ತಿಲ್ಲ.
ಇನ್ನೂ ಗೊತ್ತಿಲ್ಲ.
ಹೊರಟ್ವಿ ನಾವು, ಮೈಸೂರಿಗೆ ಹೋಗ್ತಾ ಇದ್ದೀವಿ.
ಕೇಕ್ ಎಲ್ಲ ಕಟ್ ಮಾಡಾಯಿತು.
ಕೇಕ್ ಎಲ್ಲ ಕಟ್ ಮಾಡಾಯಿತು. ನಮ್ಮ ಜಯ ಇವತ್ತು ನಮ್ಮ ಆ್ಯನಿವರ್ಸರಿಗೆ ಕೇಕ್ ಕಟ್ ಮಾಡಿಸಿದ್ಲು. ಸೊ ನಾವಿವಾಗ ಹೊರಟ್ವಿ
ತುಂಬ ಖುಷಿ ಆಯಿತು.
ಮೈಸೂರಿಗೆ. ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ, ಅದಕ್ಕೆ ಮೈಸೂರಿಗೆ ಹೋಗ್ತಾ ಇದ್ದೀವಿ. ಹೊರಡೋಣ ಬನ್ನಿ. ರಾಜಿಸು ರಾಜರತ್ನರು ಆಡಿಸಿಯೇ ನೋಡು, ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು ನೀನೇ ರಾಜಕುಮಾರ.
ರಾತ್ರಿ ಮೈಸೂರಿಗೆ ಬಂದ್ವಿ. ಮೈಸೂರಲ್ಲೇ ಸ್ಟೇ ಆಗಿ ಸಡನ್ ಪ್ಲಾನ್ ಮಾಡಿದ್ವಿ, ಹಾಗೆ ಊಟಿಗೆ ಹೋಗ್ಬಿಡೋಣ ಅಂತ. ಹಾಗಾಗಿ ಬೆಳಗ್ಗೆನೆ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಒಂದು ಒಳ್ಳೆ ಕಾಫಿ ಕುಡ್ಕೊಂಡು, ಇದು ಝೂ ಹತ್ರ ಇರುವಂಥ ನ್ಯೂ ಮೈಸೂರು ರಿಫ್ರೆಶ್ಮೆಂಟ್ ಹೋಟೆಲ್, ಇಲ್ಲೇ ಕಾಫಿ ಮುಗಿಸ್ಕೊಂಡು ಊಟಿಗೆ ಹೊರಟ್ವಿ.
ರಾಜ್ಯೋತ್ಸವದ ಪ್ರಯುಕ್ತನಾ? ವಾವ್ ವಾವ್, ಎಷ್ಟು ಚೆನ್ನಾಗಿರುತ್ತಲ್ಲ ಇಲ್ಲಿ. ಯಾರಾದ್ರೂ ನಮ್ಗೆ ನೆಂಟರು ಇರಬಾರ್ದಾ? ಮಧುಮಲೈ
ಇನ್ನ ಇನ್ನೂ ಬೇಕಿತ್ತು.
ನೋಡಿ, ಬಂದ್ವಿ, ಊಟಿಗೆ ಬಂದ್ವಿ.
ಸಖತ್ತಾಗಿದೆ. ಬಂದ್ವಿ, ರೀಚ್ ಆದ್ವಿ. ಇನ್ನೇನ್ ನಮ್ಮ ಹೋಟೆಲ್ ಹತ್ರ ರೀ ಹೋಗ್ತಾ ಇದೀವಿ. ಸೀರಿಯಸ್ಲಿ ಬಿಸಿಲು ಜಾಸ್ತಿ ಇದೆ, ಅನ್ಕೊಂಡಷ್ಟು ಕೋಲ್ಡ್ ಇಲ್ಲ, ಏನಿಲ್ಲ. ಬೆಂಗಳೂರಲ್ಲಿ ವೆದರ್ ಹೆಂಗಿದೆ ಅದಕ್ಕಿಂತ ಸ್ವಲ್ಪ ಬಿಸಿಲಿದೆ ಹೇಳ್ಬೇಕಂದ್ರೆ. ನಮ್ ಬೆಂಗಳೂರೇ ಊಟಿ ಊಟಿ ಅನ್ಕೊಂತಾ ಇರ್ತೀವಿ, ಇಲ್ಲ ಇಲ್ಲಿ ಜಾಸ್ತಿನೇ ಬಿಸಿಲಿದೆ ನೋಡಿ. ನಾವು ರೆಗ್ಯುಲರ್ ಆಗಿ ಮಾಡೋ ಹೋಟೆಲ್ಲು ಬಟ್ ನಮ್ಮ ಹೋಟೆಲ್ ಇದೆ ಸನ್ ಪಾರ್ಕು.
ಹಾ,
ತುಂಬಾ ರೆಗ್ಯುಲರ್ ಆಗಿ ನಾವ್ ಇಲ್ಲೇ ಹೋಟೆಲ್ ರೂಮ್ ಬುಕ್ ಮಾಡೋದು.
Sun Park Grand
ಇದನ್ನ ನಾನು
ಇಲ್ಲಿ ಫುಡ್ ಟ್ರಕ್ ಇದೆ ನೋಡಿ. ಇದು ನನ್ನ ಮಗನ್ಗೆ ಇಷ್ಟ.
open ಇದೆ ಸಾಯಂಕಾಲ.
ಈವ್ನಿಂಗ್ ಅಲ್ಲಿ ಸ್ನಾಕ್ಸ್ ಸಿಗುತ್ತೆ, ಚೆನ್ನಾಗಿದೆ ನೋಡಿ. ನಮ್ಮ ಹೋಟೆಲ್ ಇಂದ ಇಷ್ಟೇ ದೂರ ಇದೇ. ಶಾಪಿಂಗಿಗೆಲ್ಲ ಇಲ್ಲೇ ಬರ್ತಾರೆ ಜಾಸ್ತಿ.
ಗಾರ್ಡನ್
ಬೊಟಾನಿಕಲ್ ಗಾರ್ಡನ್ ಕರೆಕ್ಟ್, ಅದು ಕೂಡ ಇಲ್ಲಿಂದ ವಾಕೇಬಲ್ ಡಿಸ್ಟೆನ್ಸ್, ತುಂಬಾ ಹತ್ರ ಎಲ್ಲ.
ಇಲ್ಲಿ ವಾಕ್ ಮಾಡ್ಕೊಂಡು ಒಂದ್ಸಲ ಬಂದಿದ್ವಿ.
ಹ್ಮ್ ಒಂಚೂರು ತಣ್ಣಗಿದೆ ಗಾಳಿ, ಚಿಲ್ಡಿಲ್ಲ, ಓಕೆ ತಣ್ಣಗಿದೆ. ನಮ್ಮ ಬೆಳಗ್ಗೆ ಹೊತ್ತು ಒಂದು ಏಳೆಂಟು ಗಂಟೆಗೆ ಬೆಂಗಳೂರಲ್ಲಿ ಇರುತ್ತಲ್ಲ ಅಷ್ಟಿದೆ. ಪಾರ್ಕಿಂಗ್ ಅಂತೆ ಇವಾಗ ಟೆಂಡರ್ ತಗೊಂಡಿದಾರಂತೆ.
ಟೆಂಡರ್ ಆಯ್ತಲ್ವಾ?
ಸೊ ಎಷ್ಟು ಕೊಟ್ಟೆ ಪಾರ್ಕಿಂಗ್ಗೆ?
ಅರವತ್ತು ರೂಪಾಯಿ ಒನ್ ಅವರ್ಗೆ, ಒನ್ ಅವರ್ ಅರವತ್ತು ರೂಪಾಯಿ.
ಒನ್ ಅವರ್ಗೆ. ಆ್ಯಂಡ್ ವೆದರು ತುಂಬ ಕೋಲ್ಡ್ ಏನಿಲ್ಲ, ಬಟ್ ಓಕೆ ತಣ್ಣಗಿದೆ. ರೆಗ್ಯುಲರ್ ಆಗಿ ನಾವು ಇಲ್ಲೇ ಹೋಟೆಲ್ಗೆ ಊಟಕ್ಕೆ ಬರೋದು. ಈ ಊಟಿಯಲ್ಲಿ ಇದು ಸ್ವಲ್ಪ ಫೇಮಸ್ ಅಂತಾನೆ ಹೇಳ್ಬೋದು. ಎವ್ವಿ ಕ್ರೌಡ್ ಇರುತ್ತೆ. ಕುಪ್ಪಣ್ಣ ಅಂತ, ಜೂನಿಯರ್ ಕುಪ್ಪಣ್ಣ ಅಂತ, ತುಂಬ ಚೆನ್ನಾಗಿರುತ್ತೆ ಊಟ. ಯಾರೇ ಊಟಿಗೆ ಬಂದರೂ ಒಂದ್ಸರಿ ಟ್ರೈ ಮಾಡಿ. ಬಿಸಿ ನೀರು ಬರ್ತಾ ಇದೆ, ಕೈ ತೊಳೆಯೋಕ್ಕೂ ಬಿಸಿನೀರು, ಯಾಕಂದ್ರೆ ಇಲ್ಲಿ ಯಾವಾಗಲೂ ಕೋಲ್ಡ್ ಇರುತ್ತಲ್ಲ, ಸೊ ಬಿಸಿನೀರು.
ಇವಾಗಲೇ ಕೊಡ್ತೀನಿ.
Chicken gravy biryani.
ಬಿರಿಯಾನಿಗಾ
Okay, ಹೇಳಿಲ್ಲ ಬಿರಿಯಾನಿ ಹೇಳ್ದ?
biryani order ಮಾಡಿದ್ರಾ?
ಹೇಳಿದ್ದೀನಿ ಎರಡು.
ಹೇಳಿದ್ಯಾ? ಓಕೆ,
ಅವರು ಫಸ್ಟ್ ಎರಡು ತಗೊಳ್ಳಿ ಅಂತ ಹೇಳಿದ್ರು.
ಹೌದು, ಯಾಕಂದ್ರೆ ಕೊತ್ತು ಪರೋಟನು
ಹಾ, ಕೊತ್ತು ಪರೋಟ ಆರ್ಡರ್ ಮಾಡಿದ್ದೀರಲ್ಲ, ಅದು ಇಬ್ಬರು ಮೂರು ಜನಕ್ಕೆ ಆಗುತ್ತೆ.
ಏನೇನು ಹೇಳಿದ್ಯಾ?
ಒಂದು ಕೊತ್ತು ಪರೋಟ, ಎರಡು ಬಿರಿಯಾನಿ, ಆಮೇಲೆ ಚಿಕನ್ ಸಿಕ್ಸ್ಟಿ ಫೈವ್ ಒಂದು ಪ್ಲೇಟು, ಬೋನ್ಲೆಸ್ ಅಂತ ಚೆನ್ನಾಗಿರುತ್ತೆ.
ಓಕೆ,
ಮತ್ತು ಇನ್ನೊಂದೇನೋ ಪಲ್ಲಿ ಪಾಳ್ಯಂ ಅಂತೆ, ಚಿಕನ್ ಪಲ್ಲಿ ಪಾಳ್ಯಂ, ಗೊತ್ತಿಲ್ಲ ಅದು.
ಹಂಗಂದ್ರೆ ಏನು ನೋಡುವ.
ಈ ಊರು ಈ ಊರು ಫೇಮಸ್ ಅದು.
ನನ್ನ ಮಗನಿಗೋಸ್ಕರ ಕೊತ್ತು ಪರೋಟ. ಅದು ಆ್ಯಕ್ಚುಲಿ ಚಿಕನ್ ಕೊತ್ತು ಪರೋಟ ಅಂದರೆ ಇಬ್ಬರು ತಿನ್ಬೋದಂತೆ.
ಕೊತ್ತು ಪರೋಟ ಚಿಕನ್ ಬರುತ್ತೆ, ಎಗ್ ಬರುತ್ತೆ, ಮಟನ್.
ಒಂದು ಕೊತ್ತು ಪರೋಟ ಇಬ್ಬರಿಗೆ ಸಫಿಷಿಯೆಂಟ್ ಅಂತೆ
ನಾವು ಇಷ್ಟ ಈ ಟೈಮಿಗೆ ಬಂದಿರೋದಕ್ಕೆ ನಮ್ಗೆ ಸೀಟ್ ಸಿಕ್ಕಿದೆ. ಒಂದು ಗಂಟೆಗೆ ಬಂದು ಕಾಯ್ಬೇಕು, ಅರ್ಧ ಗಂಟೆ ಕಾಯ್ಬೇಕು.
ಅಲ್ವಾ? ಎಷ್ಟು ಕ್ರೌಡ್ ಇರುತ್ತೆ, ಎಷ್ಟು ಜನ ಇರ್ತಾರೆ ಇಲ್ಲಿ.
ಹನ್ನೆರಡು ಗಂಟೆಯಿಂದ ಶುರು ಆಗ್ತಾರೆ ಇಲ್ಲಿ.
ಹಾ, ನಾವು ಅಲ್ಲಿ ಈಚೆಗಡೆ ಎಲ್ಲ ಎಷ್ಟೊತ್ತು ಕಾದು, ಅರ್ಧ ಗಂಟೆ ಮುಕ್ಕಾಲು ಗಂಟೆ ಕಾದು ಇಲ್ಲಿಗೆ ಬಂದು ಊಟ ಮಾಡಿದ್ದೀವಿ.
ಕಾದಿ ಮಾಡಿದ್ದೀವಿ.
ಬಿರಿಯಾನಿ ಸರ್ವ್ ಮಾಡ್ತಾ ಇದ್ದಾರೆ.
ಸಾಕು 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 ಸಾಕು.
ಬಿಸಿ ಬಿಸಿ
ಇಲ್ಲಿ ಬಿಸಿ ಇರಬೇಕು, ತಣ್ಣ ಕೊಟ್ಬಿಟ್ರೆ.
ಹೊಟ್ಟೆ ಹಸಿವಿಗೂ ಬಿಸಿ ಬಿಸಿ ಊಟಕ್ಕೂ ಆಹಾ.
ನೀವ ತಿಂತಾ ಇರ್ರಿ, ಕೊತ್ತು ಪರೋಟ ಲೇಟ್ ಆಗುತ್ತೆ.
ನಮ್ಮದು ಕೊತ್ತು ಪರೋಟ ಬರುತ್ತೆ.
ನಮ್ದು ಕೊತ್ತು ಪಲ್ಟ ಬಂದ್ಮೇಲೆ ತಿನ್ನೋದು.
ನೀನು ಇಷ್ಟೊಂದು ತಿನ್ನಲ್ಲ, ಆಯ್ತು ನೀ ತಿನ್ನು.
ಹಾಂ, ಇದು ಚಿಕನ್
ಹಾ, ಇದು ಪಳ್ಳಿ ಪಾಳ್ಯ.
ಪಲ್ಲಿ ಪಾಲ್ಯ,
ಪಳ್ಳಿ ಪಾಳ್ಯ, ಪಳ್ಳಿ
ಪಲ್ಲಿ ಪಾಲ್ಯಂ,
ಲೈಕ್ ಪಲ್ಯ, ಚಿಕನ್ ಪಲ್ಯ.
ಪಾಳ್ಯ.
ಚಿಕನ್ ಪಲ್ಯ ಅಷ್ಟೇ.
ಕೊತ್ತಂಬರಿ.
ತಿನ್ನು ಮಗನೇ. ಕ್ಯಾಶು ತುಂಬ ಇದೆ,
ಟೇಸ್ಟ್ ನೋಡು ಮಗನ, ಹೇಗಿದೆ? ಹೇಗಿದೆ?
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಏನಿದು?
ಚಿಕನ್ ಸಖತ್ತಾಗಿದೆ,
ನಂಗೆ
ಓಹೋ,
ಸೂಪರ್ ಆಗಿದೆ.
ಹ್ಞೂ, ಸಖತ್ ಸಾಫ್ಟ್ ಆಗಿದೆಯಪ್ಪ.
ಇದು ಏನು
ಹಾಂ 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 ಹಾಂ,
ಪೆಪ್ಪರ್ ಚಿಕನ್ ಥರ.
ಚಿಕನ್ನು ತುಂಬ ಚೆನ್ನಾಗಿದೆ. ಒಂಥರ ಇಪಿಪೆ ಇಲ್ಲ.
ಹೌದು, ಚೆನ್ನಾಗಿದೆ.
ಹಾಂ, ಬಂತು ನಮ್ಮ ಕೊತ್ತು ಪರೋಟ ಬಂತು.
ಆರೋಗ್ತಿದೆ ನೋಡ್ ಮಗನೇ,
ಹಾಂ ನೋಡಿ, ಇದು ಕೊತ್ತು ಪರೋಟ.
ತೋರ್ಸು.
ಹ್ಞೂ, ಹಾಕೋ ಬಂಗ. ಆರ್ಯನ್ ಫೇವ್ರೇಟ್ ಇಲ್ಲಿ ಇದು ಬಂದಾಗ ಬಂತು. ಸಿಕ್ಸ್ಟಿ ಫೈವ್ನು ಬಂತು.
ಎಲ್ಲ ಪಟ್ ಪಟ್ ಅಂತ ಕೊಡ್ತವ್ರೆ, ತಿನ್ ಸಿಗಲ್ಲ.
ಸಾಕು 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 ನಾಲ್ಕು ಸಾಕು ಮಗನೇ. ಹಾಂ ನೋಡಿ, ಇದು ನೋಡು, ಕೊತ್ತು ಪರೋಟ ಹಾಕ್ಕೊಂಡು ಈ ಸಾಲ್ನ ಅಂತ ಕೊಡ್ತಾರೆ.
ಸಾಲ್ನ
ಸಾಲ್ನ ಹಾಂ ಇದ್ರ ಮೇಲೆ ಈಗ ಹಾಕ್ಕೊಂಡು ಮಾಡಿ ಇದ್ರ ಮೇಲೆ ಒಂದೆರಡು ಈರುಳ್ಳಿ ಈರುಳ್ಳಿ ಹಾಕಿ ಇಟ್ಟು. ಹ್ಞೂ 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 ಕಲಾಯ.
ಚಾಕ್ಲೇಟ್ಸ್ ತರಕ್ಕೆ ಶಾಪಿಂಗ್ ಹೋಗ್ತಾ ಇದೀವಿ. ಹಾ, ಏನ್ ಅರುಷ್,
ಪಾಪ ಪಾಪ
ಎಷ್ಟು ಚೆನ್ನಾಗಿದೆ. ಏನ್ ತಗೊಳ್ತೀಯಾ? ಚಾಕ್ಲೇಟ್ ತಗೊಳ್ಳೋಣ ಬಾ.
ಮಮ್ಮ ಪಾಪ ಜಲ್ಲಿ
ಎಸ್,
ಇವೆಲ್ಲ ಬೇಡ.
ತಾ ತಾ ತಾ.
ನನಗೆ ಅದು ಅಲ್ಲಿ ಚಾಕೋ ಚಿಪ್ ನೋಡಿದೆ. ಅರು ಇಲ್ಲಿದೆ ನೋಡು, ಚಾಕೋ ಫಿಲ್ಲರ್ಸ್.
ಮತ್ತೆ
ಆರ್ಯ, ಚಾಕೋ ಫಿಲ್ಲರ್ಸ್. ಇದು
ಇದು ಚೆನ್ನಾಗಿದೆ, ಬಟ್ ಇದು ಚೆನ್ನಾಗಿದೆ.
ಇದ್ರಲ್ಲಿ ಇದು ಚೆನ್ನಾಗಿದೆ, ಅದು ಚೆನ್ನಾಗಿದೆಯಾ? ಹಾ, ಇದೆ ಇದು. ಇದಕ್ಕೆ ಹೋಗ್ಲಾ?
ಹಾಂ,
ಇದೇ ಸೆಟ್ ಆಗುತ್ತೆ.
Shall go with that?
ನೋಡಿ Ooty ಯಲ್ಲಿ ಶಾಪಿಂಗು.
ಇದು ಹಿಂಗೆ ನೋಡ್ದೆ ಚೆನ್ನಾಗಿ.
ನೋಡಕ್ಕ ಫ್ಯಾನು ಫ್ಯಾನ್ ಕ್ಯಾಪ್
ಏ ನೀವು ಕನ್ನಡ ಚೆನ್ನಾಗಿ ಮಾತಾಡ್ತಿದ್ದೀರಾ, ಎಲ್ಲ ಕಲ್ಸ್ಬಿಟ್ಟಿದ್ದಾರೆ ಚೆನ್ನಾಗಿ ಬಂದು.
ನೋಡಿ ನಮ್ಮ ಸ್ಟೋರ್ ಅವ್ರು ಕನ್ನಡ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ.
ನೈಸ್. ಇದು ಹೋಗ್ತೀನಿ. ಓಕೆ, ಅದಕ್ಕೆ ಹೋಗ್ಲಾ? ಇನ್ನೊಂದ್ಸರಿ ಟ್ರೈ ಮಾಡ್ತೀನಿ ಕೊಡಿ.
ಇನ್ನೊಂದು ಬೇರೆ ನಿನಗೆ ಹಿಂಗೆ ಗಾಡಿ ಬರ್ಬೇಕು. ನಿನಗೆ ಹಾಕ್ತೀನಿ, ಫುಲ್ ಟೈಟ್ ಮಾಡ್ಬಿಡ್ತೀನಿ.
ಹಾಂ ತೋರ್ಸು, ಕೈ ಹ್ಯಾಂಡ್ಸ್ ಇಲ್ಲ.
ಹ್ಯಾಂಡ್ಸ್ ಇಲ್ಲ, ಇಲ್ಲ ಜಾಗ ಬಿಡು.
ಹಾಂ ಇದು ಓಕೆನಾ? ಸೈಡ್ ಬಿಡು ಮಗನೇ.
ಹಾಂ, ಏನು ಬೆಚ್ಚಗಿದೆಯಾ?
ಓಕೆನಾ? ಹ್ಞೂ
ಚೆನ್ನಾಗಿದೆಯಾ? ಖುಷಿ ಆಯ್ತಾ?
ಚೆನ್ನಾಗಿದೆ. Thank you.
ಆ ಇವು ನಿನ್ ಮೇಲೆ ಮನೇಲಿ ಹಿಂಗೆ ಮಾಡ್ತಾನೆ. ಕ್ಯಾಂಗ್ರೂ.
Kangaroo. Okay, and ಇದಕ್ಕೆ ಬಟನ್ ಕೂಡ ಇದೆ ನವಿ. ಇದಕ್ಕೆ ಹ್ಞೂ ಓಕೆ, ಇಷ್ಟು ಫೈನಲ್. ಇದು ಕೈ ಎತ್ತಿದ್ರೆ ಹಿಂಗಿರುತ್ತೆ.
ಹ್ಞೂ
ಓಕೆ, ಇಲ್ಲ ಇಲ್ಲ ಬರ್ತೀನಿ ಈವ್ನಿಂಗ್. ಈವ್ನಿಂಗ್
ಹಾಂ, ಫೈನಲಿ ಶಾಪಿಂಗ್ ಇಲ್ಲೊಂದು ಆಯಿತು.
ಆಯ್ತಾ? ಶಾಪಿಂಗ್ ಆಯ್ತು. ಇವಾಗ ಇಲ್ಲಿ
ಹಾಂ, ಇಲ್ಲಿ ಬಂದಾಗೆಲ್ಲ ತಗೊಂತಾರೆ ಇವರು.
ಎಷ್ಟು ಮ್ಯಾಗ್ನೆಟ್ಸ್? ಇದೆಷ್ಟು? ಇದು ಕೆಳಗೆ ಬಿದ್ರೆ ಒಡೆದೋಗುತ್ತಲ್ಲ? ಒಡೆದೋಗುತ್ತಲ್ವಾ? ನಂಗೆ ಹೊಡಿಬಾರ್ದು.
ಅಲ್ಲಿ ತಗೊಳ್ಳೋಣ ಬಾ, ಇನ್ನೂ ಅಂಗಡಿಗಳಿದಾವೆ.
ಓಕೆ, ಹಂಗೇನೋ ಸಿಕ್ಕಿಲ್ಲ ಅಂದಾಗ ಇಲ್ಲಿಗೆ ಬರೋಣ.
ಹಾಂ, ಬನ್ನಿ ಹೋಗೋಣ.
ನಡಿ, ಕೈ ಕೊಡಾರು. ಇದು ನಮ್ಮ ಹೋಟೆಲು ಸನ್ ಪಾರ್ಕು. ಇದೇ ಮೇನ್ ರೋಡು ಶಾಪಿಂಗ್ ಎಲ್ಲ ಹೋಗೋದಕ್ಕೆ. ಇದು ನೋಡಿ ನಾವು ಉಳ್ಕೊಂಡಿರೋವಂಥ ಹೋಟೆಲು. ಆ್ಯಂಡ್ ಇವ್ರ ಪ್ರೇಮ್ ತುಂಬ ಒಳ್ಳೆ ಹುಡುಗ. ನಾವು ಯಾವಾಗ ಬಂದರೂ ಇಲ್ಲೇ ನಾವು ಬರೋದು. ಆ್ಯಂಡ್ ಕನ್ನಡ ಚಾನಲ್ ಹೇಳಿ ಹಾಕ್ಸ್ಕೊತಾ ಇದ್ದೀವಿ. ಇದು ಬಾತ್ರೂಮ್. ಬಟ್ ಗೀಸರ್ ಎಲ್ಲ ಸ್ಟೀಲ್ ಇಟ್ಟಿದ್ದಾರೆ.
ಅಪ್ಪ, ನೀರು ಕೈ ತೊಳೆಯೋಕ್ಕಾಗಲ್ಲ, ಚಿಲ್ಡು.
ಚಿಲ್ಡಾಗಿದೆ ನೀರು. ಇದು ಚಿಕ್ಕ ರೂಮ್.
ಇದೇ ಮುಂಚೆ ಬರ್ತಾ ಇದ್ದಿದ್ದು, ನೀನು ನೋಡಿಲ್ಲ.
ಆ ಥರದ್ದು ಬೇಡ, ಆ ಥರದ್ದು ಬೇಡ.
ಚೆನ್ನಾಗಿರೋ ತಗೋ.
ಅಪ್ಪಾಜಿಗೆ
ಅಪ್ಪಾಜಿಗೆ ಊಟಿಗೆ ಯಾವಾಗಲೇ ಬಂದರು ನಾ ಸ್ಪೆ ಇದು ತೊಗೊಳ್ದಲ್ಲೇ ಹೋಗೋದೇ ಇಲ್ಲ.
ಹಾಂ, ಟೊಪ್ಪಿ
ಟೊಪ್ಪಿ, ಸ್ವೆಟ್ರು. ಹ್ಞೂ ಓಕೆ, ಎಷ್ಟಿದು?
ಹಾಂ, ಇದು ಹಂಡ್ರೆಡ್ ಹಂಡ್ರೆಡ್
ಚೆನ್ನಾಗಿದೆ.
ಇದು ಹಾಕೊಳ್ತೀಯ ಈಗ?
ಅಮ್ಮಗೊಂದು ತಗೋ,
ಅಮ್ಮ ಹಾಕಲ್ಲ,
ಹಾಕೋತಾರೆ. ಅಯ್ಯೋ, ಇಡ್ಸೋದೇ ಇಲ್ವಲ್ಲ ಇದು,
ಇಡ್ಸೋದೇ ಇಲ್ಲ.
ಇಡ್ಸೋದೇ ಇಲ್ಲ ಹಿಂಗ.
ದೊಡ್ಡವ್ರಿಗೆ ಆಗೋದೇ ಇಲ್ಲ ಅದು
ಕೊಡಿಲಿ.
ಹಂಗ ಹಾಕೋದು
ಹಿಂದೆ ಇಂದಾನಾ? ಓಕೆ, ಹಾಕು. ಫಿಕ್ಸ್ ಆಗತ್ತಾ?
ಹಾ, ಚೆನ್ನಾಗಿದೆ.
ನಿನಗೂ ಚೆನ್ನಾಗಿದ್ಯಾ?
ನೀವೊಂದು ತೊಗೊಳ್ಳಿ.
ನಾನು ಒಂದು
ಬೇಡಪ್ಪ,
ಅಮ್ಮಂಗೆ ಬೇಡ ಅಲ್ಲ, ಅಮ್ಮನ್ಗೆಲ್ಲ ಬೇಡ ಬಂಗಾರಿ.
ನಾನು ಒಂದು ನಾನು ಒಂದು ನಾನೊಂದು
ಹಾಕೊಂಡು ನೋಡ್ತೀನಿ ಇರು.
ಇದೆಷ್ಟು ಚೆನ್ನಾಗೈತೆ ಅಷ್ಟು.
ಏ ಇಲ್ಲೋಡು, ಗ್ಯಾಪ್ ಇದೆ ನಿನಗೆ.
ಗ್ಯಾಪ್ ಇದೆ, ನಿನ್ಗೆ ಆಗಲ್ಲ.
ನೀನಿದೆ ಓಕೆ.
ಹಾಕು ಆರುಷ್ ನೀನು ಅದನ್ನ.
ನಿಮ್ಗೆ ಆಯ್ತಾ?
ಇರ್ಲಿ ಇರ್ಲಿ ನೋಡು. ಓಕೆ,
ಓಕೆನಾ ಇದು?
ಸ್ಮೈಲ್. ನನ್ನ ಮಗ ನೋಡಿ ಹೆಂಗ್ ಮಾಡ್ತಿದ್ದಾನೆ. ಫೌಂಟೇನ್ ನೋಡಿ ಎಷ್ಟು ಚೆನ್ನಾಗಿದೆ.
Hi fountains.
ಬಾ ಬನ್ನಿ,
ಏ ಊಟ ಏನಪ್ಪ ನೈಟು?
ತಗೊಂಡು ಹೋಗ್ಬಿಡೋಣ ಅನ್ಕೊಂಡೆ ಹಂಗೆ. ಎಷ್ಟ್ ಚೆನ್ನಾಗಿದೆ ಊಟಿ. ಇವಾಗ ಚಿಲ್ಡ್ ಆಗ್ತಾ ಇದೆ
ಇವಾಗ ತುಂಬಾ ಚಳಿ ಆಗ್ತಿದೆ.
ಇವಾಗ. ತಿರ್ಗು ನನ್ ಮಗ ನೋಡಿ ಫುಲ್ ಕವರು, ಸಾಕ್ಸ್ ಹಾಕಿ ಗ್ಲೌಸ್ ಹಾಕಿ
ನೋಡಿ ಇದು ಹೆಂಗೈತೆ. ಅಮ್ಮ
ಹಾಕು.
ಆಂಟಿ ನಿಮ್ ಫ್ರೆಂಡ್
ಸಡನ್ ಆಗಿ
ಶಾರ್ಪು ಕೂದ್ಲು.
ಮಮ್ಮ ಎದಕ್ಕೆ ಬಿಟ್ರು?
ಅವನಿಗೆ ಟೊಪ್ಪಿ ಸರಿಗಾಕ್ ನವೀನ. ಥಂಡಿ ಇದೆ ಆರೋಷ್, ಸುಮ್ಮನೆ ಹಾಕೋ.
ಹಾಕಿದಿ ಹಾಕೋ ನೀನು.
ನಡಿ ಮುಂದಕ್ಕೆ.
ಇಲ್ಲೆಲ್ಲ ತಗೊಂಡಿದ್ದೀರ ನಾವು.
ವಾವ್,
ಏನೇ ಫುಲ್ ಮಗ ಫುಲ್ಲು
ಚೆನ್ನಾಗಿದೆ. ಹ್ಮ್
ನಂಗೆ ಕಾಣಿಸುತ್ತ.
ಗ್ಲಾಸ್ ಇದೆಯಲ್ಲ.
ಅದ್ ನೋಡಿ
ಎಷ್ಟು
ತೌಸಂಡ್ ಫಿಫ್ಟಿ ಏಯ್ಟ್.
ಅಪ್ಪ ಅಪ್ಪ
ಏ ಚಿಕ್ಕ ಮಗುದದು.
ಆಯ್ತು,
ನಡಿ, ಎಷ್ಟು ಚೆನ್ನಾಗಿದೆ ಅಂದ್ರೆ ಚಳಿ ಕೊರೀತಾ ಇದೆ ತುಂಬಾ.
ಕೊಡ್ತಾ ಇದೆ.
ಮತ್ತೆ ತುಂಬಾ ಚೇಂಜ್ ಮಾಡಿದ್ದಾರೆ ಊಟಿ, ಮುಂಚೆ ತರ ಇಲ್ಲ. ಲೈಕ್ ಒಂದು ವರ್ಷದ ಹಿಂದೆ ಏನಿತ್ತು ಆ ಥರ ಇಲ್ಲ, ಸ್ವಲ್ಪ ಡೆವಲಪ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಶಾಪಿಂಗ್ ಎಲ್ಲ ಆಯ್ತು, ಆಲ್ಮೋಸ್ಟ್ ಶಾಪಿಂಗ್ ಎಲ್ಲ ಆಯ್ತು.
ಅದು ಅದು
ಆ, ಬಟ್ಟೆ ಎಲ್ಲ
ಏ ನಾವ್ ಹೋಗ್ಬೇಕಾಗಿರೋದು ಅಲ್ಲಿ
ಎಲ್ಲಿ?
ಆ ರೋಡು.
ಯಾಕೆ
ಅಲ್ಲಿ ಸನ್ ಪಾರ್ಕು.
ಅಲ್ಲಿ ರೋಡ್ ಕನೆಕ್ಟ್ ಆಗುತ್ತೆ ಬಾ. ಇಲ್ಲೇನ್ ಗೊತ್ತಾ, ನೈನ್ ತರ್ಟಿಗೆಲ್ಲ ಅಂಗಡಿಗಳೆಲ್ಲ ಕ್ಲೋಸ್ ಆಗ್ಬಿಡುತ್ತೆ.
ಕೈ ಬೆಚ್ಚಗಾಗ್ತಾ ಇದೆ.
ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ ಹೊಗೆ ಬರ್ತಾ ಇದೆ,
ಅಯ್ಯೋ ಕಾಲ್ ನೋವು ಬಂದ್ರೆ.
ಹೆಂಗ್ ಹೊಗೆ ಬರ್ತಾ ಇದೆ ಬಾಯಿಂದ. ಓಕೆ, ನಾವೀಗ ರೂಮ್ಗೆ ಹೋಗ್ತೀವಿ. ಬೆಳಗ್ಗೆ ಚೆಕ್ಔಟ್ ಮಾಡಿ ಹೊರಡೋವಾಗ ವಿಡಿಯೋ ಮಾಡ್ತೀನಿ. ಚೆಕ್ಔಟ್ ಮಾಡಿದ್ವಿ, ಎಲ್ಲ ರೆಡಿ ಆಗಿದ್ದೀವಿ. ಒಂಬತ್ತು ಕಾಲಕ್ಕೆ ಟ್ರೈನ್ ಇರೋದು, ಆಲ್ರೆಡಿ ಎಂಟು
ಹಾ
ಅಲ್ಲಿ ನಮ್ ಕಾರು.
ಮುಕ್ಕಾಲು ಆಗ್ತಾ ಇದೆ.
ಹಾ ಬಂತು ಕಾರ್.
ನಮ್ಮ ಕಾರ್ ತರಕ್ ಹೋಗಿದ್ದಾರೆ, ಪ್ರೇಮ್ ತಗೊಂಡ್ ಬಂದ್ರು.
ಅಪೋಸಿಟ್ ಲಪೋಟ್
ಇಲ್ಲ ಇವಾಗ ಹೊರಟ್ಬಿಡ್ತೀವಿ. ಹಿಂಗೆ ಕವರ್ ಆಗಿದ್ದೀವಿ, ಬಟ್ ಬಿಸಿಲಿದೆ ಬೆಳಗ್ಗೆನೆ. ಇವಾಗ ಟಾಯ್ ಟ್ರೈನ್ ಹತ್ರ ಹೋಗ್ತಾ ಇದ್ದೀವಿ, ಅಲ್ಲ ಹೋಗ್ಬಿಟ್ಟು ವಿಡಿಯೋ ಮಾಡ್ತೀನಿ.
ಡಿಕ್ಕಿ ಓಪನ್ ಮಾಡಿ.
Ooty bus stop ಇದು.
ಸ್ಟ್ರೈಟಾ? ಹಾಂ, ಓ ಇದ್ದಾನಾ?
ಹಾ ಇದು ಹಾ ನೀಲಗಿರಿ ಮೌಂಟೇನ್ ರೈಲ್ವೆ ರೈಲ್ವೆ ಸರಿ.
ಬೋಲಮ್ಮ ಒಳ್ಳೆ.
ಪ್ರೇಮ್ ನಮ್ಮ ಜೊತೆ ಬಂದಿದ್ದಾರೆ. ಅಲ್ಲಿ ಇವ್ರು ಏನಂದ್ರೆ ನಾವು ಹತ್ತಿದ್ರೆ ಇನ್ನೊಂದ್ ಕಡೆ ಬೇರೆ ಕಡೆ ಇಳಿಸ್ತಾರೆ. ಇದೇನಾ ರೈಲ್ವೆ ಸ್ಟೇಷನ್? ಇಷ್ಟೇ ದೂರನಾ? Okay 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 okay. ಟಿಕೆಟ್ಗೆ ಎಷ್ಟು ಕ್ಯೂ ಇದೆ? ಬೇಗ ನಡೀರಿ, ಟ್ರೈನ್ ಬಂದಿದೆ. ಅರು ಹತ್ತು. ಏ ಎಲ್ಲಿ ಸೀಟ್ ನಂಬರ್ ಏನು? ನೀನ್ ಹತ್ತು ಹೋಗಾರ್ಯ, ನೀನ್ ಹೋಗ್ ನವೀನ.
ಒಂದು ನಿಮಿಷ, ಸೀಟ್ ನಂಬರ್ ಇದೆಯಾ ಆರ್ಯ?
ಏನೂ ಇಲ್ಲ. ಹಾ ಹದಿಮೂರು ಹದಿನೈದು. ಜಸ್ಟ್ ಒನ್ ಮಿನಿಟ್ ಸ್ಟಾಪ್ ಕೊಟ್ಟಿದ್ದಾರೆ. ಏನ್ ಸ್ಟೇಷನ್ ಹೆಸರೇನಿದೆ? <laughs> Love Dale. Okay, love Dale. ಗಟ್ಟಿಗೆ ಹಿಡ್ಕೊಂಡ್ಬಿಟ್ಟಿದ್ದೀನಿ. ಎಷ್ಟು ಚೆನ್ನಾಗಿದೆ ನೋಡೋದು. ವಾವ್. ಆರ್ಯ ಇಲ್ಲಿ ನೋಡು. ಟ್ರೈನ್ ಜರ್ನಿ ಎಲ್ಲ ಆಯ್ತು. ಇವಾಗ ಬ್ರೇಕ್ಫಾಸ್ಟ್ ಮಾಡಕ್ಕೆ ಅಂತ ಹೋಗ್ತಾ ಇದ್ದೀವಿ. ಲಕ್ಷ್ಮಿ ಇಲ್ಲಮ್ಮಂತೆ, ಸೊ ಅದಕ್ಕೆ ಬಸ್ ಸ್ಟಾಪ್ ಇದೆ ಹತ್ರ ಇದೆ ಅಂತ ಹೇಳಿದ್ರು. ಹೋಗ್ತಾ ಇದ್ದೀವಿ. ಟ್ರೈನ್ ಜರ್ನಿ ಕ್ಲೌಡ್ ಇಲ್ವಲ್ಲ, ಸೊ ನಾರ್ಮಲ್ ಆಗಿತ್ತು. ಟ್ರೈನ್ ಜರ್ನಿ ಏನಂದರೆ ಊಟಿಯಲ್ಲಿ ಸ್ಟಾರ್ಟ್ ಆದರೆ ಕುನ್ನೂರಲ್ಲಿ ಸ್ಟಾಪ್ ಆಗುತ್ತೆ. ಅದಕ್ಕೆ ಪ್ರೇಮ್ ಬಂದು ನಮ್ಮನ್ನ ಪಿಕ್ ಮಾಡ್ತಾ ಇದ್ದಾರೆ.
ಹಾಂ, ಫಾಗ್ ನೋಡ್ದಾ?
ಆರುಷ್ ಅಲ್ಲಿ ನೋಡಲ್ಲಿ.
ಅಲ್ಲಪ್ಪ, ಇನ್ನೂ ಚೆನ್ನಾಗಿದೆ ಅಂತೆ ಮುಂದೆ.
ಸರಿ ಸರಿ
ಹಂಗ ಬೋಲಮ್ಮ.
ಅಲ್ಲಿ ಬೆಟ್ಟ
ಹಾಂ,
ಬಂದಿದೆ ನೋಡು ಮಗ್ನೆ, ಕ್ಲೌಡು
ಎಲ್ಲ ಇರ್ತಂಗೆ.
ಕ್ಲೌಡ್ ಎಷ್ಟು ಕೆಳಗಡೆ ಇದೆ ನೋಡೋರು.
ಕೆಳಗಡೆ ಇದೆ.
ಹಾಂ,
ನಮ್ಮ ಎದುರುಗಡೆನೇ ಇದೆ ಮಮ್ಮ ಕ್ಲೌಡು.
ವಾವ್ ನೋಡಿ ಅಲ್ಲಿ.
ಸ್ಟಾಕ್ ಕೊಟ್ಟಿದ್ದೀವಿ ಫೋಟೋಸ್ ತಗೊಳಕ್ಕೆ ಅಂತ. ವಾವ್, ಎಷ್ಟು ಚೆನ್ನಾಗಿದೆ ಇಲ್ಲಿ.
ಎಲ್ಲ ಬೈಕ್ಗಳೇ.
ಒಳಗಡೆ ಹೋಗ್ತಾ ಇದ್ದೀವಿ ಈಗ ಫೋಟೋ ತಗೊಳ್ಳೋದಕ್ಕೆ.
ಓಕೆ,
ಲೊಕೇಶನ್ ನೋಡಿ ಎಷ್ಟು ಚೆನ್ನಾಗಿದೆ. ಲೈಟಾಗಿ ಒಂದು ಫೋಟೋ ಶೂಟ್ ಮುಗಿಸ್ಕೊಂಡ್ವಿ. Chocolate factory. ಹಾಂ, ಆಯಿಲ್, ನೀಲಗಿರಿ ಆಯಿಲ್ ಎಲ್ಲ ತೊಗೊಳ್ತೀವಲ್ಲ, ಅದು ಹೇಗೆ ಮಾಡ್ತಾರೆ ಅಂತ.
Oil sir
ಹಾಂ,
ಬನ್ನಿ ಸರ್.
ಟೀ ಮುಷ್ಟು
ಟೀ ನಂಗೆ ಬೇಡ, ಟೀ ನಂಗೆ ಬೇಡ.
ಗ್ರೀನ್
ಗ್ರೀನ್
ಚೆನ್ನಾಗಿರುತ್ತೆ sir, with honey lemon taste.
ಇದೇನು ಟೀ ಇದು?
Green tea, green tea, green tea with honey and lemon.
green ಟೀಲಿ ಯಾವುದಿದು?
ಹ್ಞೂ ಚೆನ್ನಾಗಿದೆ.
Green tea ತುಂಬ ಹೆಲ್ತ್ಗೆ ತುಂಬ ಚೆನ್ನಾಗಿರ್ತದೆ, honey with lemon.
Green tea ತಗೊಳ್ಳೋಣ.
ಚೆನ್ನಾಗಿದೆ, ಕುಡಿ.
B P, cholesterol, diabetes, weight loss, anti ageing ಅన్ని ಚೆನ್ನಾಗಿರ್ತದೆ green tea.
ಹಾಂ,
Green tea normal ಮನೆಗೆ ಹೋಗಿ ನಾರ್ಮಲ್ ಟೀ ಥರ ಮಾಡೋಕ್ಕಾಗಲ್ಲ. ಗ್ರೀನ್ ಟೀ ಪ್ಲೇನ್ ಟೀ ಬೇಕಂటే ಪ್ಲೇನ್ ಟೀ.
ಹ್ಞೂ
ಇದು ಪ್ಲೇನ್ ಟೀ ಅಂದರೆ ಇದು ಒಂದು ಸ್ಪೂನ್ಲಿ ಸಿಕ್ಸ್ ಕಪ್ಸ್ ಬರುತ್ತೆ. ಇದು ಒಂದು ಸ್ಪೂನ್ಲಿ four to four three cups ಬರುತ್ತೆ. ಮತ್ತು ಇದು ಟೀ ಸ್ಟ್ರಾಂಗ್ ಬರಲ್ಲ. ಟೀ ಒಳಗೆ ಅರೋಮನ್ನು ಅರೋಮ ಚೆನ್ನಾಗಿರುತ್ತೆ. ಕಾಫಿ ಬೇಕಿದ್ರೆ ಕಾಫಿ ಮಾರ್ಕೆಟಲ್ಲಿ ಅಂದರೆ ನೈಂಟಿ ಪರ್ಸೆಂಟ್, ಇಲ್ಲಿ ninety percent coffee, ten percent chicory.
ಬೇಡ.
Market ಅಂದರೆ ಫಿಫ್ಟಿ ಫಿಫ್ಟಿ ಬರುತ್ತೆ. Chicory fifty percent, coffee fifty percent ಬರುತ್ತೆ.
ಹ್ಞೂ
Pure quality,
ಅಷ್ಟೊಂದು ವೇಸ್ಟ್ ಮಾಡೋದು.
ಅವ್ರಿಗೆ ಇವಾಗ ನಾವು ತಗೋತೀವಲ್ಲ, ವರ್ಕೌಟ್ ಆಗಿಬಿಡುತ್ತೆ ಅಲ್ವಾ?
original quality. Duplicate cloth ban ಆಗ್ತದೆ, ಒರಿಜಿನಲ್ ಆಯಿಲೇ ಬ್ಯಾನ್ ಆಗ್ತದೆ. ಪ್ಯೂರ್ ನೀಲ್ಗಿರಿ. ಕೋಲ್ಡ್ ಕಾಫ್ಗೆಲ್ಲ ಚೆನ್ನಾಗಿರುತ್ತೆ.
ಹಾಂ,
ವಿಕ್ಸ್ ಟೈಪ್ ಹಚ್ಕೊಡ್ಬೇಕು, ಬಿಸಿ ನೀರು ಹಾಕಿ ಸ್ಟೀಮ್ ತಗೊಳ್ಳಿ ಅಷ್ಟು.
ಎಷ್ಟು ಇದು ಬರುತ್ತೆ?
ಅಂತ ಇದೆಯಾ?
ಕ್ಲೋವ್ ಆಯಿಲ್ ಒಂದು, ಮತ್ತು ಇದು ನೀಲಗಿರಿ ತೈಲ,
ಓಕೆ, ನೀಲಗಿರಿ ಆಯಿಲು. ಓಕೆ.
ಮತ್ತು ಇದು ಮಂಡಿ ಮತ್ತು ಜಾಯಿಂಟ್ಸ್ ಪೇನ್ಗೆ ಆಯಿಲ್, ಮತ್ತು ಇದು ಹೆನ್ನ ಅಂತ, ಇದು ಆಸ್ತಮಾಗೆ ಮತ್ತು ಕೋಲ್ಡು ಕಾಫು ಅದಕ್ಕೆ.
ಹ್ಞೂ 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 ಅದೇ ಸ್ಟೀಮ್ ತೊಗೊಳ್ಳೋವಾಗ ಒನ್ ಡ್ರಾಪ್ ಅಥವಾ ಟೂ ಡ್ರಾಪ್ಸ್.
ಜಸ್ಟ್ ಒಂದು ಡ್ರಾಪ್ ಸ್ಟೀಮ್ ತೊಗೊಳ್ಳೋ ಒಂದು ಡ್ರಾಪ್ ಹಾಕಿದ್ರೆ ಸಾಕು, ಎಲ್ಲರಿಗೂ ಆಗುತ್ತೆ.
ಹಾಂ, ಓಕೆ.
ಇದು ಮೂರು, ಇದೊಂದು
ಹ್ಞೂ ಫೈನ್, ಅದು ನಾಲ್ಕು ಕೊಡಿ. ಮತ್ತು ನಮಗೆ ಎಂಟಿ ಬಾಟಲ್ಸ್ ಕೊಡಿ. Four thousand seven fifty.
ಇಲ್ಲ
ಹ್ಞೂ, ಹೆಂಗೆ ಇದೆಷ್ಟು?
Nine forty, nine forty, thousand two fifty plus five ninety and seven fifty green tea, two sixty chocolate tea.
Okay, Chocolate ನೋಡೋಕೆ ಹೋಗ್ತಾ ಇದ್ದೀವಿ.
ಕಟ್ ಮಾಡ್ತಾರೆ ಅಷ್ಟೇ.
ಚಾಕ್ಲೇಟ್ ಟೇಸ್ಟ್ பாருங்க.
ಹ್ಮ್ ನೋಡಿ, ಚಾಕ್ಲೇಟ್ ತೊಗೊಂಡಿದ್ದೀನಿ, ಆಯಿಲು.
ಚಾಕ್ಲೇಟ್ಸು, ಆಯಿಲ್ಗಳು, ಟೀ ಪೌಡ್ರು,
ಹ್ಞೂ ತೆಗಿ, ಇದು ಯಾವುದೇ ಚಾಕ್ಲೇಟು?
ಮಿಕ್ಸ್ ಚಾಕ್ಲೇಟ್ಸು ಇದು, ಮತ್ತು ninety percent dark chocolate.
Dark chocolate. ಹ್ಞೂ
ಅಲ್ಲಿ ಪಾರ್ಕಿಂಗ್ ಇಲ್ಲ.
ನಾವು ಚಾಕ್ಲೇಟ್ಸು ಮತ್ತು ಆಯಿಲ್ಸು ಎಲ್ಲ ತೊಗೊಂಡಿದ್ದು ಬಂದು ಕುನೂರಲ್ಲಿ. ಈ ಕುನೂರು ಬಂದು ಆ್ಯಕ್ಚುಲಿ ನಾವು ಟ್ರೈನ್ನಲ್ಲಿ ಇಳ್ಕೊಳ್ಳೋ ಅಂಥ ಪ್ಲೇಸು. ಅಂದರೆ ನಾವು ಸ್ಟಾರ್ಟ್ ಮಾಡಿದ್ದು ಊಟಿಯಿಂದ ಟ್ರೈನ್ ಜರ್ನಿನ. ಇವರು ಒಂದು ಸ್ಟಾಪಲ್ಲಿ ನಮ್ಮನ್ನ ಹತ್ತಿಸ್ಕೊಂಡ್ರೆ ಇನ್ನೊಂದು ಸ್ಟಾಪಲ್ಲಿ ನಮ್ಮನ್ನ ಇಳಿಸ್ತಾರೆ. ಸೊ ಅಲ್ಲಿ ಬಂದು ನಮ್ಮ ಕಾರಲ್ಲೇ ಪ್ರೇಮ್ಗೆ ಹೇಳಿದ್ವಿ, ಪಾಪ ಅವ್ರು ಬೆಳಗ್ಗೆ ಐದು ಗಂಟೆಗೆ ಹೋಗಿ ಟಿಕೆಟ್ಸ್ ತೊಗೊಂಡು ಬಂದು ನಮಗೆ ಕೊಟ್ಟಿದ್ದರು. ಸೊ ಅವ್ರು ಇದ್ದಿದ್ದಕ್ಕೆ ಆ್ಯಕ್ಚುಲಿ ನಮಗೆ ಟ್ರೈನ್ ಜರ್ನಿ ಇವತ್ತು ಮಾಡೋಕ್ಕಾಯ್ತು. ಇಲ್ಲಾಂದರೆ ನಮಗೆ ಟಿಕೆಟ್ ಸಿಗ್ತಾ ಇರಲಿಲ್ಲ, ತುಂಬ ರಶ್ ಇತ್ತು ಟಿಕೆಟ್ಸ್ಗೆ. ಹೇಳಬೇಕಂದ್ರೆ ಆರೂವರೆಗೆಲ್ಲ ಮಧ್ಯಾಹ್ನ ಟ್ರೈನ್ ಟಿಕೆಟ್ಸ್ ಕೂಡ ಬುಕ್ ಆಗಿಬಿಟ್ಟಿತ್ತು. ಇವ್ರು ಬೆಳಗ್ಗೆನೇ ಹೋಗಿ ಟಿಕೆಟ್ಸ್ ತೊಗೊಂಡು ಬಂದು ಇವರೇ ನಮ್ಮನ್ನ ಡ್ರಾಪ್ ಮಾಡಿ ಊಟಿಯಲ್ಲಿ, ಕುನೂರಲ್ಲಿ ಇವರೇ ಪಿಕ್ ಮಾಡಿ ಶಾಪಿಂಗ್ ಎಲ್ಲ ಮಾಡಿಸಿದ್ರು. ಹಾಗೆ ಸೈಟ್ ಸೀನ್ ಕೂಡ ತೋರಿಸಿದ್ರು.
ಇಲ್ಲಿಂದ ಊಟ ಮುಗಿಸ್ಕೊಂಡು ನಾವು ಡೈರೆಕ್ಟ್ ಬೆಂಗಳೂರಿಗೆ ಹೊರಟ್ಬಿಡ್ತೀವಿ. ಇವಾಗ ಊಟಕ್ಕೆ ಹೋಗ್ತಾ ಇದ್ದೀವಿ. ಆದ್ರೆ ಕುಪ್ಪಣ್ಣಗೆ ಹೋಗ್ತೀವಿ, ಜನ ಜಾಸ್ತಿ ಇದ್ರೆ ಬ್ಲೂ ಹಿಲ್ಸ್ಗೆ ಹೋಗ್ತೀವಿ. ಸೀರಿಯಸ್ಲಿ ಬಿಸಿಲು ಜಾಸ್ತಿ ಇದೆ, ಗಾಳಿ ಒಂಚೂರು ತಣ್ಣಗಿದೆ ಸ್ವಲ್ಪ, ಬಟ್ ಬಿಸಿಲು ತುಂಬಾ ಜಾಸ್ತಿ ಇದೆ. ಹೊರಟ್ವಿ, ಊಟಿ ಬಿಡ್ತಾ ಇದ್ದೀವಿ ನೋಡಿ. ತ್ರೀ ಫಾರ್ಟಿ ಆಯ್ತು, ಬಟ್ ಹೆವಿ ಬಿಸಿಲಿದೆ ಗೈಸ್.
ಬಿಸಿಲು ಜೊತೆಗೆ ತಣ್ಣನೆ ಗಾಳಿ,
ಹ್ಮ್ ಬಟ್ ತಣ್ಣಗಿದೆ ಗಾಳಿ ಮಾತ್ರ, ಸಖತ್ ತಣ್ಣಗಿದೆ.
ಎ ಸಿ ಹಾಕೊಳ್ಳೋ ಅವಶ್ಯಕತೆ ಇಲ್ಲ.
ಅವಶ್ಯಕತೆ ಇಲ್ಲ, ವಿಂಡೋ ಓಪನ್ ಮಾಡ್ಕೊಂಡ್ರೆ ಆಯ್ತು. ಇವಾಗ ಡೈರೆಕ್ಟ್ ಬೆಂಗಳೂರು.
ಚಲೋ.
ನೈನ್ ತರ್ಟಿ ಅಂತ ತೋರಿಸ್ತಾ ಇದೆ, ಹೆಚ್ಚು ಕಮ್ಮಿ ಹತ್ತುವರೆ ಹನ್ನೊಂದು ಗಂಟೆಗೆ ರೀಚ್ ಆಗ್ತೀವಿ ನೈಟ್ ಮನೆಗೆ. ಅನಿಮಲ್ಸ್ ಏನಾದ್ರು ಕಂಡ್ರೆ ವಿಡಿಯೋ ಮಾಡ್ಕೊಂತೀನಿ. ಮರಗಳು ನೋಡು ಮಗ್ನೆ.
ಆಮೇಲೆ ಬಾರ್ಡ್ರಲ್ಲಿ ನಿಲ್ಸ್ಬಿಟ್ರೆ ಅಷ್ಟೇ. ಆಮೇಲೆ
ಬೈಕ್
welcome well
Wenlock down nature trail.
Bike ಇದೆಯಾ?
ನಮ್ಮಿಬ್ಬರಿಗೆ ತಾನೇ
ಹಾ, ಒಂದ್ ಸ್ವಲ್ಪ ಹತ್ರನೇ ಆಯ್ತು ಇದು. ನಿಮ್ ಕಡೆನೇ ಚೆನ್ನಾಗಿರೋ ಸಿಗ್ತಾ.
ಇಲ್ಲಿ
ಡಿ ಜೆ ಸಿಗ್ತವ್ರೆ. ಅಯ್ಯೋ, ಆಯಿಲ್ ಫ್ಯಾಕ್ಟ್ರಿ ಇಲ್ಲ. ನೇಚರ್ ಹೆಲ್ಪ್ ಮಾಡಿ. ಕಟ್ಟಾಕೋರೆ ಕಟ್ಟಾಕೋರೆ ಕಟ್ಟಾಕೋರೆ.
ಕಟಾಕಿದ್ದಾರೆ, ಪ್ರಾಕ್ಟೀಸ್ ಮಾಡಿಸ್ತಾ ಇರೋದು ನವಿ.
ಪ್ರಾಕ್ಟೀಸ್ ಮಾಡಿಸ್ತಾರೆ ಪಾಪ.
ಹ್ಮ್ ಹ್ಮ್
ಎಷ್ಟು ಇವರೆಲ್ಲ
ಅದು ಸೊಂಡ್ಲ ಹಾಕಿ ಬಿಸಾಕ್ತಾರೆ.
ಇಲ್ಲಿ ನೋಡ್ರು.
ಅಯ್ಯೋ, ಎಷ್ಟೊಂದು ನೋಡ್ಬೋದು.
ಕಾಡಾನೆಗಳು ಅಲ್ವಾ?
ಇದು ತೆಗಿಯೋ.
ಎಷ್ಟೊಂದಿದೆ.
ಎಲಿಫೆಂಟ್.
ಇಲ್ಲ ಇಲ್ಲ ಇಲ್ಲ, ನಮ್ಮ ಹತ್ರ.
I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.